ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ದೃಶ್ಯವಾಹಿನಿಗೆ ಆತ್ಮೀಯ ಸ್ವಾಗತ. ವಿಶ್ವವಿದ್ಯಾನಿಲಯದ ಚಟುವಟಿಕೆಗಳು ಹಾಗೂ ಸುದ್ದಿಗಳು ನಿಮಗಾಗಿ. ಜನವರಿ ಆವೃತ್ತಿಗೆ ಯುಜಿಸಿ ಅನುಮೋದಿತ ನಲವತ್ಮೂರು ಕೋರ್ಸ್ಗಳಿಗೆ ಹಾಗೂ ಹತ್ತು ಆನ್ಲೈನ್ ಕೋರ್ಸ್ಗಳಿಗೆ ಪ್ರವೇಶಾತಿ ಪ್ರಾರಂಭ.
ಹದಿನೆಂಟು ವರ್ಷದಿಂದ ಎಂಬತ್ತು ವರ್ಷ ವಯೋಮಾನದ ಲಕ್ಷಾಂತರ ಮಂದಿಗೆ ಉನ್ನತ ಶಿಕ್ಷಣ.
ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ಜನವರಿ ಆವೃತ್ತಿಯ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಜನವರಿ ಆವೃತ್ತಿಗೆ ಯುಜಿಸಿ ಅನುಮೋದಿತ ಒಟ್ಟು ನಲವತ್ಮೂರು ಸ್ನಾತಕ ಮತ್ತು ಸ್ನಾತಕೋತ್ತರ ಕೋರ್ಸ್ಗಳಿಗೆ ಹಾಗೂ ಹತ್ತು ಆನ್ಲೈನ್ ಕೋರ್ಸ್ಗಳಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ವಿಶ್ವವಿದ್ಯಾನಿಲಯದ ಅಧಿಕೃತ website W W W dot K S O U Mysuru dot A C dot ಇನ್ನಲ್ಲಿ K S O U admission portal ಮುಖಾಂತರ ಆನ್ಲೈನ್ನಲ್ಲಿ ಅರ್ಜಿ ಭರ್ತಿ ಮಾಡಿ, ನಂತರ ಪ್ರಾದೇಶಿಕ ಕೇಂದ್ರಕ್ಕೆ ಖುದ್ದಾಗಿ ಭೇಟಿ ನೀಡಿ ದಾಖಲಾತಿಗಳ ಪರಿಶೀಲನೆ, ನಂತರ ಆನ್ಲೈನ್ ಮುಖಾಂತರ ಪ್ರವೇಶಾತಿ ಶುಲ್ಕ ಪಾವತಿಸಿ ಸಿದ್ಧಪಾಠಗಳನ್ನು ಪಡೆಯಬಹುದು.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ನ್ಯಾಕ್ನಿಂದ ಎ ಪ್ಲಸ್ ಮಾನ್ಯತೆ ಪಡೆದಿದೆ. ವಿಶ್ವವಿದ್ಯಾನಿಲಯದಲ್ಲಿ ಆನ್ಲೈನ್ ಕೋರ್ಸ್ಗಳು ಪ್ರಾರಂಭ. B A, BCom, M A Kannada, English, Hindi, Sanskrit, economics, MCom, M B A, M S C mathematics. ಆನ್ಲೈನ್ನಲ್ಲೇ ಪ್ರವೇಶಾತಿ, ಆನ್ಲೈನ್ನಲ್ಲೇ ವ್ಯಾಸಂಗ, ಆನ್ಲೈನ್ನಲ್ಲೇ ಪರೀಕ್ಷೆ, ಆನ್ಲೈನ್ನಲ್ಲೇ ಪದವಿ ಪಡೆಯಿರಿ.
ಜನವರಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಹಾಸನ ಜಿಲ್ಲೆಯಲ್ಲಿ ಮಾನ್ಯ ಕುಲಪತಿಗಳಾದಂತಹ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಅವರ ಅಧ್ಯಕ್ಷತೆಯಲ್ಲಿ ಶೈಕ್ಷಣಿಕ ಕಾರ್ಯಕ್ರಮಗಳ ಕುರಿತು ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ಸುದ್ದಿಗೋಷ್ಠಿಯಲ್ಲಿ ಅಧ್ಯಯನ ಕೇಂದ್ರದ ಡೀನ್ ಆದಂತಹ ಪ್ರೊಫೆಸರ್ ರಾಮನಾಥಂ ನಾಯ್ಡು ಅವರು, ವಿಶ್ವವಿದ್ಯಾನಿಲಯದ ದೃಶ್ಯ ಸ್ಟುಡಿಯೋವಿನ ಪ್ರೊಡ್ಯೂಸರ್ ಆದಂತಹ ಬಿ ಸಿದ್ದೇಗೌಡ ಅವರು, ಹಾಸನ ಪ್ರಾದೇಶಿಕ ಕೇಂದ್ರದ ನಿರ್ದೇಶಕ ಪಿ ಜಗದೀಶ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ಅಧ್ಯಕ್ಷ ಡಾಕ್ಟರ್ ಎಚ್ ಎಲ್ ಮಲ್ಲೇಶ್ ಗೌಡ ಹಾಗೂ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಇ ಕೃಷ್ಣೇಗೌಡ ಅವರು ಉಪಸ್ಥಿತರಿದ್ದರು. ಸುದ್ದಿಗೋಷ್ಠಿಯಲ್ಲಿ ಮಾನ್ಯ ಕುಲಪತಿಗಳು ಮಾತನಾಡಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ವಿದ್ಯಾರ್ಥಿಗಳ ಮನೆ ಬಾಗಿಲಿಗೆ ಉನ್ನತ ಶಿಕ್ಷಣ ನೀಡಲು ಪ್ರಯತ್ನಿಸುತ್ತಿದೆ. ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ನಾಲ್ಕು ಕಲಿಕಾರ್ಥಿ ಸಹಾಯ ಕೇಂದ್ರಗಳನ್ನು ತೆರೆಯಲಾಗಿದ್ದು, ಮುಂದಿನ ದಿನಗಳಲ್ಲಿ ಪ್ರತಿ ತಾಲೂಕು ಕೇಂದ್ರಗಳಲ್ಲೂ ಕಲಿಕಾರ್ಥಿ ಸಹಾಯ ಕೇಂದ್ರಗಳನ್ನು ತೆರೆಯಲಾಗುವುದು ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವನ್ನು ಮೂರು ಹಂತದಲ್ಲಿ ಕೆಲಸ ಮಾಡ್ತದೆ. ಒಂದು ಹೆಡ್ ಕ್ವಾರ್ಟರ್ಸು, ಒಂದು ರೀಜನಲ್ ಸೆಂಟರು, ಇನ್ನೊಂದು ಸ್ಟಡಿ ಸೆಂಟರ್ಸ್. ಇದರಲ್ಲಿ ನಮ್ಮ ಈ ರಾಜ್ಯದಲ್ಲಿ ಏಕೈಕ ವಿಶ್ವವಿದ್ಯಾಲಯ ಇದು ದೂರ ಶಿಕ್ಷಣ ವಿಶ್ವವಿದ್ಯಾಲಯ, ದೂರ ಶಿಕ್ಷಣವನ್ನು ಕೊಡತಕ್ಕಂತಹ ವಿಶ್ವವಿದ್ಯಾಲಯವಾಗಿದೆ. ನಮ್ಮ ಭಾರತದಲ್ಲಿ ಇಂಥ ವಿಶ್ವವಿದ್ಯಾಲಯಗಳನ್ನು ಹದಿನೇಳು ವಿಶ್ವವಿದ್ಯಾಲಯಗಳಿವೆ. ಅದರಲ್ಲಿ ಇಂದಿರಾ ಗಾಂಧಿ ಓಪನ್ ವಿಶ್ವವಿದ್ಯಾಲಯ ಒಂದು ಒಂದು ಅದು ಸೆಂಟ್ರಲ್ ಯೂನಿವರ್ಸಿಟಿ ಇದೆ.
ಇದು ನಮ್ಮ ವಿಶ್ವವಿದ್ಯಾಲಯದಂತೆ ಅದು ಹದಿನಾರು ವಿಶ್ವವಿದ್ಯಾಲಯಗಳಿವೆ. ಹದಿನಾರು ವಿಶ್ವವಿದ್ಯಾಲಯಗಳ ಏನು ನ್ಯಾಕ್ ಯು ಜಿ ಸಿದವರು ಒಂದು ಕಂಡೀಷನ್ ಹಾಕಿದ್ರು, ಹತ್ತೊಂಬತ್ತು ನೂರ ಏನು ತೊಂಬತ್ತು ಆರರಿಂದ ಪ್ರಾರಂಭ ಆದಂತಹ ನಮ್ಮ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಸಾಲಿನಲ್ಲಿ ನೀವು ನ್ಯಾಕ್ ಪಡೀಲಿಲ್ಲ ಅಂದರೆ ನಿಮ್ಮ ವಿಶ್ವವಿದ್ಯಾಲಯನ ಅಡ್ಮಿಷನ್ ಮಾಡಲಿಕ್ಕೆ ಅಲೋ ಮಾಡಂಗಿಲ್ಲ ಅಂತ ಒಂದು ಕಂಡೀಷನ್ ಹಾಕಿದ್ರು. ಆ ಕಂಡೀಷನನ್ನು ನಾವು ಚಾಲೆಂಜ್ ಆಗಿ ತಗೊಂಡು ನಮ್ಮ ವಿಶ್ವವಿದ್ಯಾಲಯಕ್ಕೆ ಇಲ್ಲಿವರೆಗೆ ಏನು ಅಡ್ಮಿಷನ್ ಆಗಿದೆ, ಆ ಅಡ್ಮಿಷನನ್ನು ಏನು ಡೇಟಾವನ್ನು ಹಿಡ್ಕೊಂಡು ನಾವು ನ್ಯಾಕ್ ಆಫೀಸಿಗೆ ಹೋಗಿ ನ್ಯಾಕ್ ಎಸ್ ಎಸ್ ಆರ್ ಅನ್ನು ಸಬ್ಮಿಟ್ ಮಾಡಿ ನ್ಯಾಕ್ನಿಂದ ನಾವು ಎ ಪ್ಲಸ್ ಅನ್ನು ಪಡೆದುಕೊಂಡೆವು. ನಮ್ಮ ವಿಶ್ವವಿದ್ಯಾಲಯ ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಎಲ್ಲ ರೀತಿಯಲ್ಲಿ ಮತ್ತು teaching fraternity, non teaching fraternity ಎಲ್ಲ ಮತ್ತು ಕಲಿಕಾರ್ಥ ಏನು ಸಹಾಯಕ ಏನು ಸಿಲೆಬಸ್ ಬೇಕು, ಎಸ್ ಎಲ್ ಎಂ ಏನು ಬೇಕು, ಅದನ್ನು ಎಲ್ಲ ನಮ್ಮ ವಿಶ್ವವಿದ್ಯಾಲಯದಿಂದ ಪ್ರೊವೈಡ್ ಮಾಡ್ತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಆಲ್ಮೋಸ್ಟ್ ಹದಿನೈದು ನೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಎಲ್ಲರೂ ನಮ್ಮ ಟೀಚಿಂಗು ಮತ್ತು ನಾನ್ ಟೀಚಿಂಗ್ ಜನ ನುರಿತವರಿದ್ದಾರೆ. ಎಕ್ಸಾಮ್ ಸೆಕ್ಷನ್ನಲ್ಲಿ ಒಂದು ನೂರ ಎಪ್ಪತ್ತೈದು ಜನ ಕೆಲಸ ಮಾಡ್ತಾ ಇದ್ದಾರೆ. ನಾವು ಈ ವರ್ಷದಿಂದ ಪ್ರತಿ ಪ್ರಾದೇಶಿಕ ಕೇಂದ್ರಗಳಲ್ಲಿ ನಾವು ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ಮತ್ತು ಪ್ರಾಕ್ಟಿಕಲ್ಗಳನ್ನು ಆ ಭಾಗದಲ್ಲೇ ಮಾಡಬೇಕೆಂಬ ಭಾವನೆಯಿಂದ ಪ್ರತಿಯೊಂದು ಜಿಲ್ಲೆಗೆ ಹೋಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನೇನು ರಿಸೋರ್ಸಸ್ ಇದೆ ಅದನ್ನು ತಿಳಿ ಹೇಳ ತಿಳಿಸಿಕೊಟ್ಟು ಮತ್ತು ನಮ್ಮ ವಿಶ್ವವಿದ್ಯಾಲಯದ ಬೆಳವಣಿಗೆ ಬಗ್ಗೆ ಮತ್ತು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಕಾಂಟ್ಯಾಕ್ಟ್ ಕ್ಲಾಸ್ ಆಗಲಿ ಮತ್ತು ಅವರ ಪ್ರಾಕ್ಟಿಕಲ್ ಆಗಲಿ ಆ ಪ್ರಾಂತದಲ್ಲಿನೇ, ಈಗ ಹಾಸನ ಪ್ರಾಂತದಲ್ಲಿ ಹಾಸನ ಒಂದು ಒಳ್ಳೆ ಕಾಲೇಜನ್ನು ಐಡೆಂಟಿಫೈ ಮಾಡಿ ಈ ವಿದ್ಯಾರ್ಥಿಗಳ ಈ ವಿದ್ಯಾರ್ಥಿಗಳು ಮೈಸೂರಿಗೆ ಏನು ಬರಬೇಕಾಗಿಲ್ಲ, ಅಂಥ ವಿದ್ಯಾರ್ಥಿಗಳು ಇಲ್ಲೇ ಅವ್ರ ಅವರಿಗೆ ಪ್ರಾಕ್ಟಿಕಲ್ಲು ಮತ್ತು ಕಾಂಟ್ಯಾಕ್ಟ್ ಕ್ಲಾಸನ್ನು ನಮ್ಮ ಶಿಕ್ಷಕರು ಬಂದು ಮಾಡಲಿಕ್ಕೆ ನಾನು ಅನುವು ಮಾಡಿಕೊಡ್ಬೇಕಂತ ಅವರಿಗೆ ಹೇಳಿನಿ. ಅದರ ಸಲುವಾಗಿ ನಾವು ಪ್ರಾದೇಶಿಕವಾಗಿ ಎಲ್ಲ ಕಡೆ ಅಟ್ಲೀಸ್ಟ್ ಈಗ ಈ ಸದ್ದ ಈ ವರ್ಷದಿಂದ ಐದು ಸೆಂಟರ್ಗಳಲ್ಲಿ ನಾವು ಪ್ರಾಕ್ಟಿಕಲನ್ನು ಮತ್ತು ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ರನ್ ಮಾಡ್ತಾ ಇದ್ದೆವು. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಈ ಸಲ ಹೈಯೆಸ್ಟ್ ಪ್ರೋಗ್ರಾಮನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ತಮಗೆ ಹೇಳಿದಂತೆ ನ್ಯಾಕ್ ಎ ಪ್ಲಸ್ ಎರಡು ಸಾವಿರ ಇಪ್ಪತ್ತರಿಂದ ಇಪ್ಪತ್ತೆರಡರಿಂದ ನಮಗೆ ಇಪ್ಪತ್ತೆಂಟರವರೆಗೆ ಎರಡು ಸಾವಿರ ಇಪ್ಪತ್ತ್ಮೂರು ಮೇನಲ್ಲಿ ನಮಗೆ ಸ್ಯಾಂಕ್ಷನ್ ಮಾಡಿದ್ರು. ಐದು ವರ್ಷಕ್ಕೆ ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ಟಿರ್ತಾರೆ. ನಾವು ಐದು ವರ್ಷದನ್ನ ಅದು ಅಕಾಡೆಮಿಕ್ ಏನು ಸ್ಟೇಟಸ್ ಇದೆ ಅದನ್ನು ನಾವು ಮೇಂಟೈನ್ ಮಾಡಿಕೊಂಡು ಹೋಗಬೇಕಾಗ್ತದೆ. ಅದರಂತೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಸಲ ನಲವತ್ತ್ಮೂರು ಪ್ರೋಗ್ರಾಮ್ಗಳನ್ನು M A, M S C, M Com, M B A, ಹೀಗಾಗಿ ಹೀಗೆ ಹಲವು ಕೋರ್ಸ್ಗಳನ್ನು ನಲವತ್ಮೂರು ಪ್ರೋ ಪ್ರೋಗ್ರಾಮನ್ನು ಕೊಟ್ಟಿದ್ದಾರೆ. ಹತ್ತು ಆನ್ಲೈನ್ ಪ್ರೋಗ್ರಾಮನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ನ್ಯಾಕ್ ಎ ಪ್ಲಸ್ ಪಡೆದಿದ್ದರಿಂದ ನಮ್ಮ ವಿಶ್ವವಿದ್ಯಾಲಯಕ್ಕೆ ಇಡೀ ದೇಶದಲ್ಲಿ ಓ ಡಿ ಎಲ್ ಪ್ರೋಗ್ರಾಮ್ನಲ್ಲಿ ಹೈಯೆಸ್ಟ್ ಪ್ರೋಗ್ರಾಮನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ. ಹದಿನಾರು ವಿಶ್ವವಿದ್ಯಾಲಯಗಳಲ್ಲಿ ಗುಜರಾತ್ನಲ್ಲಿ Gujarat NAAC A double plus ಆದರೂ ಅವರಿಗೆ ನಮ್ಮ ಇಪ್ಪತ್ತೆಂಟು ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಐದು ಜನ ಏನು ಗಣ್ಯರು, ಈಗ open university vice chancellor Nageshwar Rao ಇದ್ದಾರೆ ಮತ್ತು ಗುಜರಾತ್ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಬರ್ತಾ ಇದ್ದಾರೆ. ಅದ್ರ ಜೊತೆ I I ಟಿದವರು ಬರ್ತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ಇದೆ, ನಾವು ಹೇಗೆ ರನ್ ಮಾಡ್ತಾ ಇದ್ದೇವೆ, ಇಷ್ಟು ಪ್ರೋಗ್ರಾಮ್ ಹೈಯೆಸ್ಟ್ ಪ್ರೋಗ್ರಾಮ್ ಅನ್ನ ದೇಶದಲ್ಲಿ ಎಲ್ಲರಿಗೇನ ಹೈಯೆಸ್ಟ್ ಪ್ರೋಗ್ರಾಮ್ ಅನ್ನ ತಗೊಂಡಿದ್ದಾರೆ, ಹತ್ತು ಆನ್ಲೈನ್ ಪ್ರೋಗ್ರಾಮ್ ತಗೊಂಡಿದ್ದಾರೆ. ಅದ್ರ ಸಲುವಾಗಿ ಫಿಸಿಕಲ್ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಹದಿನೇಳನೇ ತಾರೀಕಿಗೆ ಬರ್ತಾ ಇದ್ದಾರೆ. ಅದರ ಸಲುವಾಗಿ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೆವು. ಎಷ್ಟೋ ಜಿಲ್ಲೆಗಳಲ್ಲಿ ನಮ್ಮ ಪ್ರಾದೇಶಿಕ ಕೇಂದ್ರಗಳನ್ನು ಇದ್ದಿಲ್ಲ. ಹೀಗಾಗಿ ಎಲ್ಲ ಡಿ ಸಿಗಳಿಗೆ ಲೆಟರ್ ಬರೆದು ನಮ್ಮ ಪ್ರಾದೇಶಿಕ ಕೇಂದ್ರಗಳನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿ ಡಿ ಸಿಗಳಿಗೆ ಲೆಟರ್ ಬರೆದು ಅವರಿಂದ ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ತಾ ಇದ್ದೀನಿ. ಅಂದ್ರೆ ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ. ಈಗಾಗಲೇ ಯಾದಗಿರಿ ಜಿಲ್ಲೆಯಲ್ಲಿ ಶರಣಬಸಪ್ಪ ದರ್ಶನಾಪುರ್ ಎಂಬವರು ಮಿನಿಸ್ಟ್ರು ಎರಡು ಎಕರೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಆಲ್ರೆಡಿ ನಮ್ಮ ಆ ಪಾಣಿನಲ್ಲಿ ನಮ್ಮ ಹೆಸರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಹೆಸರು ಬಂದಿದೆ. ಹಾಗೆ ಬಿಜಾಪುರ್ನಲ್ಲಿ ಮೂರು ಎಕರೆ ನಲವತ್ಮೂರು ಮೂವತ್ತೈದು ಗುಂಟೆ ಸ್ಯಾಂಕ್ಷನ್ ಆಗಿದೆ, ಬೀದರ್ನಲ್ಲಾಗಿದೆ ಮತ್ತು ಗುಲ್ಬರ್ಗಾನಲ್ಲಿ ಒಂದ್ ಎಕರೆ ಯೂನಿವರ್ಸಿಟಿದವರು ಕೊಟ್ಟಿದ್ದಾರೆ. ಹೀಗೆ ನಾವು ರಾಯಚೂರಿನಲ್ಲಿನೂ ಪ್ರಾಸೆಸ್ನಾಗಿದೆ. ಕೊಪ್ಪಳದಲ್ಲಿ ರಾಯರೆಡ್ಡಿ ಸರ್ ಏನು ಮಿನಿಸ್ಟರ್ ಇದ್ದು ಎಜುಕೇಶನ್ ಮಿನಿಸ್ಟರ್ ಅವರಿಗೆ ಅಪ್ರೋಚ್ ಮಾಡಿದ್ದಾಗ ಕೊಪ್ಪಳನಲ್ಲಿ ನಾನು ಐದು ಎಕರೆ ಲ್ಯಾಂಡ್ ಅನ್ನ ನಿಮ್ಮ ವಿಶ್ವವಿದ್ಯಾಲಯಕ್ಕೆ ಕೊಡ್ತೀನಿ ಅಂತ ಹೇಳಿದ್ರು. ಹೀಗಾಗಿ ಪ್ರತಿಯೊಂದು ಜಿಲ್ಲೆಗೆ ನಾವು ನಮ್ಮದೇ ಆದಂತಹ ಪ್ರಾದೇಶಿಕ ಕೇಂದ್ರಗಳನ್ನು ಮಾಡಿ ಅದ ವಿದ್ಯಾರ್ಥಿಗಳಿಗೋಸ್ಕರ ಅವರ ಏನೇ ಸೌಲಭ್ಯಗಳು ಬೇಕು ಅದನ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಎಲ್ಲಿ ಕಾಂಟ್ಯಾಕ್ಟ್ ಕ್ಲಾಸ್ಗಳು ಬೇಕು, ಹೇಗೆ ಯೂಶಲಿ ಯು ಜಿ ಸಿ ಏನ್ ಹೇಳ್ತಾ ಇದೆ ಅಂದ್ರೆ ಹದಿನಾರು ಅಟ್ಲೀಸ್ಟ್ ಸಿಕ್ಸ್ಟೀನ್ ವೀಕ್ಸ್ ನಾವು ಒಂದು ಪ್ರಾ ಒಂದು ಕೋರ್ಸ್ ನಡೆಸಬೇಕಾದ್ರೆ, ಒಂದು ಯಾವುದೇ ಕೋರ್ಸ್ ನಡ್ಬೇಕು ನಡೆಸಬೇಕಾದ್ರೆ ಒಂದು ಸೆಮಿಸ್ಟರ್ಗೆ ಹದಿನಾರು ವೀಕ್ಸ್ ಮಿನಿಮಮ್ ಕ್ಲಾಸ್ಗಳನ್ನ ತಗೊಳ್ಬೇಕು ಅಂದ್ರೆ ರೆಗ್ಯುಲರ್ ಯೂನಿವರ್ಸಿಟಿನಲ್ಲಿ. ಇವ ಇಲ್ಲಿ ನಮ್ಮಲ್ಲಿ ಹತ್ತು ಪರ್ಸೆಂಟ್ ಆಫ್ ಟೋಟಲ್ ಕ್ಲಾಸ್ಗಳನ್ನ ತಗೊಳ್ಳಿಕ್ಕೆ ಅವರು ಇನ್ಸಿಸ್ಟ್ ಮಾಡ್ತಾರೆ. ಹೀಗಾಗಿ ಅವು ಕ್ಲಾಸ್ಗಳನ್ನ ಮತ್ತು ಪ್ರಾಕ್ಟಿಕಲ್ಗಳನ್ನ ಆ ಭಾಗಕ್ಕೆ ನಾವು ಮಾಡಿಸಿದ್ರೆ ನಮ್ಮ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಬಹುದು ಅಂತ ನಮ್ಮ ಆಸೆ ಇದೆ. ಅದರ ಜೊತೆಗೆ ತಾವೆಲ್ಲ ಸಹಕರಿಸಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನೇನು ಫೆಸಿಲಿಟಿ ಇದೆ, ನಾವು ತಮಗೆಲ್ಲ ಗೊತ್ತಿರಬಹುದು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಬಹಳ ಒಳ್ಳೆಯ ಫೆಸಿಲಿಟಿ ಇದೆ ಮತ್ತು ನಮ್ಮಲ್ಲಿ ಲ್ಯಾಬ್ರೋಟರಿ ಇದೆ, ಲೈಬ್ರರಿ ಇದೆ, ಈ ರಿಸೋರ್ಸಸ್ ಇದೆ. ಈ ರಿಸೋರ್ಸಸ್ ಆಲ್ರೆಡಿ ಮೊದಲಿನಿಂದ ಮತ್ತು ಡಿಜಿಟಲ್ ಇವ್ಯಾಲ್ಯೂಯೇಷನ್ ಅನ್ನ ಪ್ರಾರಂಭ ಮಾಡಿದ್ದಾರೆ ಎರಡ್ ಸಾವಿರ ಇಪ್ಪತ್ತರ ಒಂದರಿಂದ. ಅಂದ್ರೆ ಇವ್ಯಾಲ್ಯೂಯೇಷನ್ ಪ್ರಾಸೆಸ್ ಅನ್ನ ಫಾಸ್ಟ್ ಆಗಿ ಮಾಡ್ತಾ ಇದ್ದೆವು ಮತ್ತು ಎಲ್ಲಾ ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇದ್ದೆವು. ಈ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಡುವೆಲ್ ಡಿಗ್ರಿ ಪ್ರೋಗ್ರಾಮ್ ಅನ್ನ ಗವರ್ಮೆಂಟ್ನವರು, ಯು ಜಿ ಸಿದವರು ಸ್ಯಾಂಕ್ಷನ್ ಮಾಡಿದ್ದಾರೆ. ಡುವೆಲ್ ಡಿಗ್ರಿ ಅಂದ್ರೇನು? ನಾನು ಕನ್ವೆನ್ಷನಲ್ ಯೂನಿವರ್ಸಿಟಿನಲ್ಲಿ ಒಂದು ರೆಗ್ಯುಲರ್ ಕೋರ್ಸ್ ಮಾಡಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇನ್ನೊಂದು ಕೋರ್ಸ್ ಮಾಡ್ಲಿಕ್ಕೂ ಅವಕಾಶ ಕೊಟ್ಟಿದ್ದಾರೆ ಯು ಜಿ ಸಿದವರು. ಅಥವಾ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎರಡು ಕೋರ್ಸ್ ಮಾಡ್ಲಿಕ್ಕೂ ಅವಕಾಶ ಇದೆ. ಎಟ್ ಎ ಟೈಮ್ ಎರಡು ಗ್ರಾಜುಯೇಷನ್ ಅನ್ನ ಪಡ್ಕೊಳ್ಳುವ ವಿದ್ಯಾರ್ಥಿಯ ಶಕ್ತಿ ಅನುಸಾರವಾಗಿ ಅವನ ಜಾಣ್ಮೆ ಇದ್ರೆ ಎಟ್ ಎ ಟೈಮು ಎರಡು ಕೋರ್ಸ್ಗಳನ್ನ ಅವನು ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಗವರ್ಮೆಂಟ್ ದವರು, ಯು ಜಿ ಸಿ ಡೆಪ್ದವರು. ಇದೇ ವರ್ಷ ನಾವು ಅದನ್ನ ಡುವೆಲ್ ಡಿಗ್ರಿ, ಈಗ ಪ್ರತಿಯೊಂದು ಗವರ್ಮೆಂಟ್ ಕಾಲೇಜ್ನಲ್ಲಿ ಒಂದು ಐದು ಸಾವಿರ ವಿದ್ಯಾರ್ಥಿಗಳಿದ್ರೆ ಅವರ ಅವರ ಏನು ಇನ್ನೊಂದು ಇಚ್ಛೆ ಇತ್ತು, ಈಗ ನಾನು ಎಂ ಎ ಹಿಸ್ಟ್ರಿ ಮಾಡ್ತಾ ಇದ್ರೆ ಎಂ ಎ ಪೊಲಿಟಿಕಲ್ ಸೈನ್ಸ್ ಮಾಡ್ಬೇಕಂತಿತ್ತಂದ್ರೆ ಅವರು ಮಾಡ್ಲಿಕ್ಕೆ ಅವಕಾಶ ಇದೆ. ಅಂತ ಅವಕಾಶವನ್ನ ನಮಗೆ ಯು ಜಿ ಸಿ ಡೆಪ್ದವರು ಕೊಟ್ಟಿದ್ದಾರೆ, ಪ್ರೊವೈಡ್ ಮಾಡಿದ್ದಾರೆ. ಅದನ್ನ ಎಲ್ಲಾ ಜನರಿಗೆ, ಜನಸಾಮಾನ್ಯರಿಗೆ ತಿಳಿ ಹೇಳಲು ತಮ್ಮ ಎದುರು ನಾವು ಬಂದು ಕೂತಿದ್ದೆವು. ಯಾಕಂದ್ರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎಷ್ಟೆಷ್ಟು ಕೋರ್ಸ್ಗಳಿವೆ, ಎಂ ಈಗ ಪ್ರತಿಯೊಂದು ಕಾಲೇಜ್ಗಳಲ್ಲಿ, ಪ್ರತಿಯೊಂದು ಪ್ರೈವೇಟ್ ಯೂನಿವರ್ಸಿಟಿಗಳಲ್ಲಿ ಆ ಎಂ ಬಿ ಎ ಕೋರ್ಸಿಗೆ ಹದಿನಾಲ್ಕು ಲಕ್ಷ, ಹದಿನೈದು ಲಕ್ಷ ಚಾರ್ಜ್ ಮಾಡ್ತಾರೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಬರೀ ಇಪ್ಪತ್ತೈದು ಸಾವಿರ ಮಾಡ್ತೀವಿ ನಾವು. ಇಪ್ಪತ್ತೈದು ಸಾವಿರ ಅಂದ್ರೆ ನಮ್ಮ ವಿಶ್ವವಿದ್ಯಾಲಯ service to the society, service to the human kind ಅಂತ ನಾವು ನಾವೆಲ್ಲ ಸಮಾಜ ಸೇವೆಯನ್ನ ನಮ್ಮ ಸರ್ಕಾರಗಳನ್ನ, ಸರ್ಕಾರ ಆಗ್ಲಿ, ಸೆಂಟ್ರಲ್ ಗವರ್ಮೆಂಟ್ ಆಗ್ಲಿ, ಸ್ಟೇಟ್ ಗವರ್ಮೆಂಟ್ ಆಗ್ಲಿ, ಅವರ ಧ್ಯೇಯ ಉದ್ದೇಶ ಏನಿರ್ತದೆ ಅಂದ್ರೆ education to all, G R ಅನ್ನ ಎನ್ಕರೇಜ್ ಮಾಡಬೇಕು. ಆ ಉದ್ದೇಶವನ್ನ ಈಡೇರಿಸುವ ಸಲುವಾಗಿ ನಮ್ಮ ವಿಶ್ವವಿದ್ಯಾಲಯ ಪಣ ತೊಟ್ಟು ನಿಂತಿದೆ. ಹೀಗಾಗಿ ಆ ಜಿ ಆರ್ ಅನ್ನು ಇನ್ಕ್ರೀಸ್ ಮಾಡ್ತೇವೆ, ಅದರ ಜೊತೆಗೆ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮಲ್ಲಿದ್ದಂತಹ ಶಕ್ತಿ ಮೀರಿ ನಮ್ಮ ಏನು ಟೀಚಿಂಗ್ ಫ್ಯಾಟರ್ನಿಟಿ ಆಗಲಿ, ನಾನ್ ಟೀಚಿಂಗ್ ಫ್ಯಾಟರ್ನಿಟಿ ಆಗಲಿ, ಅವರು ಶ್ರಮಪಟ್ಟು ಹಗಲು ರಾತ್ರಿ ದುಡಿತಾ ಇದ್ದಾರೆ. ಹೀಗಾಗಿ ಲಾಸ್ಟ್ ಇಯರ್ ಇಪ್ಪತ್ತ್ ಮೂರನೇ ವರ್ಷದಲ್ಲಿ ನಲವತ್ಮೂರು ಸಾವಿರ ಆರ್ನೂರು ಅಡ್ಮಿಷನ್ ಮಾಡಿದ್ದೆವು. ಇದು ಯಾಕಂದ್ರೆ ನಾವು ಎರಡ್ ಸಾವಿರ ಹದಿನೇಳರಿಂದ ಇತ್ತೀ ಇತ್ತೀಚೆಗೆ ಏನು ಅಡ್ಮಿಷನ್ ಕೂತೋಗಿತ್ತು, ಅದು ಅಡ್ಮಿಷನ್ ಅನ್ನ ಎನ್ಹಾನ್ಸ್ ಆಗಿದೆ. ಎಸ್ಪೆಷಲಿ ಒಂದೊಂದು ಸೆಂಟರ್ನಲ್ಲಿ ನಾನು ಟಾರ್ಗೆಟ್ ಕೊಟ್ಟಿದ್ದೇನು, ಒಂದು ಸೆಂಟರ್ನಲ್ಲಿ, ರೀಜನಲ್ ಸೆಂಟರ್ನಲ್ಲಿ ಅವರ ಅಟ್ಲೀಸ್ಟ್ ಸಾವಿರ ವಿದ್ಯಾರ್ಥಿಗಳ ಅಡ್ಮಿಷನ್ ಮಾಡಬೇಕು. ಯಾಕಂದ್ರೆ ನಮ್ಮ ವಿಶ್ವವಿದ್ಯಾಲಯದ ಈ ಸೆಂಟರ್ನಲ್ಲಿ ಇಪ್ಪತ್ತು ಜನ ಕೆಲಸ ಮಾಡ್ತಾ ಇರ್ತಾರೆ. ಆ ನಾಲ್ಕೈದು ತಾಲೂಕುಗಳಿವೆ. ಆ ತಾಲೂಕುಗಳಲ್ಲಿ ಪ್ರತಿಯೊಂದು ಗೌರ್ಮೆಂಟ್ ಕಾಲೇಜ್ ಇದೆ, ಪ್ರತಿಯೊಂದು ಪ್ರೈವೇಟ್ ಕಾಲೇಜ್ ಇದೆ. ಆ ಪ್ರೈವೇಟ್ ಕಾಲೇಜು, ಗೌರ್ಮೆಂಟ್ ಕಾಲೇಜು ಪ್ರಿನ್ಸಿಪಾಲ್ಗಳು ಹೇಳಿ ಆ ನಮ್ಮದೇ ಆದಂತಹ ಈಗ ಎರಡು ಎರಡು ನಮ್ಮ ಮಿನಿಸ್ಟರ್ ಸುಧಾಕರ್ ಸರ್ ಹೇಳಿದ್ದಾರೆ, ನಿಮಗೆ ಬೇಕಾದ್ರೆ ಎರಡೆರಡು ರೂಮ್ ಗೌರ್ಮೆಂಟ್ ಕಾಲೇಜಿನಲ್ಲಿ ನಾವು ಪ್ರೊವೈಡ್ ಮಾಡ್ತೇವೆ, ನಿಮ್ಮ ಸೆಂಟರ್ಗಳನ್ನ ರೀಜನಲ್ ಸೆಂಟರ್, ಸ್ಟಡಿ ಸೆಂಟರ್, ನಮ್ಮದೇ ಆದಂತಹ ಸ್ಟಡಿ ಸೆಂಟರ್ಗಳನ್ನ ಮಾಡ್ಕೊಳ್ರಿ ಅಂತ ಹೇಳಿದ್ದಾರೆ. ಆ ಆ ಶಕ್ತಿಯನ್ನು ನಾವು ಪ್ರಯ ಅಂದ್ರೆ ಪ್ರಯತ್ನ ಮಾಡ್ತಾ ಇದ್ದೆವು ಎಲ್ಲಾ ರೀತಿಯಿಂದ. ನಮ್ಮ ಏನು ಸಮಾಜಕ್ಕೆ ಏನು ಎಜುಕೇಶನ್ ಕೊಡಬೇಕು, ಎಜುಕೇಶನ್ ಇಂದ ದೇಶವನ್ನ ಉಳಿಸಬಹುದು, ಅಳಿಸಬಹುದು ಅಂತ ತಮಗೆಲ್ಲ ಗೊತ್ತಿದೆ, ಕ್ವಾಲಿಟಿ ಎಜುಕೇಶನ್. ಹೀಗಾಗಿ ಆದಷ್ಟು ನಾವೆಲ್ಲ ಪ್ರಯತ್ನ ಮಾಡಿ ನಮ್ಮ ಏನು ಶಿಕ್ಷಕ ಬಂದ ಬಂಧುಗಳು ಮತ್ತು ನಾನ್ ಸಿ ಟೀಚಿಂಗ್ ಸ್ಟಾಫ್ ಅನ್ನ ಹಗಲು ರಾತ್ರಿ ಪ್ರಯತ್ನ ಮಾಡಿ ನ್ಯಾಕನ್ನು ಎ ಪ್ಲಸ್ ಪಡೆದಿದ್ದೇವಲ್ಲ, ಹಾಗೆ ನಮ್ಮ ಸಮಾಜಕ್ಕೆ ಕ್ವಾಲಿಟಿ ಎಜುಕೇಶನ್ ಪಡೆ ಕೊಡಲು ಸಹ ಪ್ರಯತ್ನ ಮಾಡ್ತಾ ಇದ್ದೆವು. ಹೀಗಾಗಿ ನಮ್ಮ ಏನು ಟೀಮ್ ರಿಜಿಸ್ಟರ್ ಆಗಲಿ, ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ ಆಗಲಿ, ಡೀನ್ ಆಗಲಿ, ಡೀನ್ ಸ್ಟಡಿ ಸೆಂಟರ್ ಆಗಲಿ ಮತ್ತು ಪ್ರತಿಯೊಂದು ರೀಜನಲ್ ಸೆಂಟರ್ಸ್ ಅಡಿಗಳಾಗಲಿ, ರೀಜನಲ್ ಡೈರೆಕ್ಟರ್ಗಳಾಗಲಿ, ಅವರೆಲ್ಲರೂ ಶ್ರಮಪಟ್ಟು ನಮ್ಮ ವಿಶ್ವವಿದ್ಯಾಲಯಕ್ಕೆ ಒಂದು ಹೆಸರು ತರಬೇಕಂತ ಹೇಳಿ ನಾವೆಲ್ಲ ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಾ ಇದ್ವಿ. ಈ ನಮ್ಮ ಹಾಸನ ಜಿಲ್ಲೆಯ ದಲ್ಲಿ ಈ ವರ್ಷ ನಾವು ಅಡ್ಮಿಷನ್ ಮಾಡಿದ್ದು ಒಂದು ಸಾವಿರ ಒಂದು ನೂರ ನಲವತ್ತೇಳು. ಯಾಕಂದ್ರೆ ಪ್ರತಿಯೊಂದು ರೀಜನಲ್ ಸೆಂಟರ್, ಪ್ರತಿಯೊಂದು ಡಿಸ್ಟಿಕ್ಕಿಗೆ ನಮ್ಮ ರೀಜನಲ್ ಸೆಂಟರ್ಗಳಿವೆ ಮತ್ತು ಬೆಂಗಳೂರಿನಲ್ಲಿ ಐದು ರೀಜನಲ್ ಸೆಂಟರ್ಗಳಿವೆ. ಯಾಕಂದ್ರೆ ಅದು ಆಲ್ಮೋಸ್ಟ್ ಒನ್ ಫೋರ್ತ್ ಪಾಪ್ಯುಲೇಷನ್ ಏನಿದೆ ಅಲ್ಲ, ಆ ಬೆಂಗಳೂರಿನಲ್ಲಿ ಇರ್ತಾರೆ ಅಂತ ಹೇಳಿ ಎಂ ಬಿ ಎದು ಮೊದಲು ಮೂರು ಮುನ್ನೂರು ಅಡ್ಮಿಷನ್ ಇತ್ತು. ನಾನು ಬಂದ ಮೇಲೆ ಹದಿನ ಎರಡು ಸಾವಿರ ಜನವರಿ ಸೈಕಲ್ನಲ್ಲಿ ಹದಿನೇಳುನೂರು ಮಾಡಿದೆ ಮತ್ತು ಜುಲೈ ಸೈಕಲ್ನಲ್ಲಿ ಹದಿನೆಂಟುನೂರ ಅರವತ್ತು ಅಡ್ಮಿಷನ್ ಮಾಡಿಸಿದೆ. ಪ್ರತಿಯೊಂದು ಜಿಲ್ಲೆಗೆ ಹೋಗಿ ನಾನು ಪ್ರೆಸ್ ಮೀಟ್ ಮಾಡಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಅನುಕೂಲತೆಗಳಿವೆ, ನಮ್ಮ ವಿಶ್ವವಿದ್ಯಾಲಯದ ವಂಚಿತರಾದವರಿಗೆ education, higher education, especially G R Yadgir ಜಿಲ್ಲೆಯ ಹನ್ನೊಂದು ಪರ್ಸೆಂಟ್ ಇದೆ. ಇನ್ನು ಈ ಸೌತ್ ಕರ್ನಾಟಕದಲ್ಲಿ ಇಲ್ಲೆಲ್ಲ ಟ್ವೆಂಟಿ ನೈನ್ ಪರ್ಸೆಂಟ್ ವರೆಗೆ ಬೆಳೆದಿದೆ. ಹನ್ನೊಂದು ಪರ್ಸೆಂಟ್ ಜಿ ಡಿ ಪಿ ನಾವು ಅಂದ್ರೆ ಎನ್ರೋಲ್ಮೆಂಟ್ ಅನ್ನ ಕೊಡ್ತಾ ಇದ್ದೀವಿ ನಾವು. ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಒಂದು ಡಿಪಾರ್ಟ್ಮೆಂಟ್ಗೆ ಅರವತ್ತೇ ವಿದ್ಯಾರ್ಥಿಗಳು ತಗೊಳ್ಬೇಕಾಗ್ತದೆ, ಐವತ್ತೇ ವಿದ್ಯಾರ್ಥಿಗಳು ತಗೊಳ್ಬೇಕಾಗ್ತದೆ, ಅಥವಾ ಸೈನ್ಸ್ ಇದ್ರೆ ಮೂವತ್ತೇ ವಿದ್ಯಾರ್ಥಿಗಳು ತಗೋಬೇಕಾಗ್ತದೆ. ಆ ಆದ್ರೆ ನಮ್ಮ ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಎಂ ಬಿ ಎ ಹತ್ತು ಸಾವಿರ ವಿದ್ಯಾರ್ಥಿಗಳ ಅಡ್ಮಿಷನ್ ಮಾಡಲಿಕ್ಕೆ ಅಲೋ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯ ಎಂ ಬಿ ಎ ಡಿಪಾರ್ಟ್ಮೆಂಟ್ ನಲ್ಲಿ ಏಳು ಸಿಬ್ಬಂದಿಗಳಿದ್ದಾರೆ. ಹಗಲು ರಾತ್ರಿ ಅವರು ಕಾಂಟ್ಯಾಕ್ಟ್ ಕ್ಲಾಸ್ ಮಾಡಲಿಕ್ಕೆ ಈಗ ಆಲ್ರೆಡಿ ಎಲ್ಲ ಸ್ಟೇಟ್ ನಲ್ಲಿ, ಇಲ್ಲಿ ಸ್ಟೇಟ್ ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಎಂ ಸಿ ಅನ್ನು ಪ್ರಾರಂಭ ಮಾಡಿದ್ದೇವೆ ನಾವು.
ಎಂ ಬಿ ಆಗಲಿ, ಎಂ ಎಸ್ ಡಬ್ಲ್ಯೂ ಇದ್ದಿಲ್ಲ, M S W B S ಡಬ್ಲ್ಯೂನು ಪ್ರಾರಂಭ. ಟೋಟಲಿ ನಾನು ಬಂದ್ಮೇಲೆ ಹತ್ತು ಪ್ರೋಗ್ರಾಮ್ ಅನ್ನ ಎನ್ಹಾನ್ಸ್ ಮಾಡಿದ್ದೆವು, ಇನ್ಕ್ರೀಸ್ ಮಾಡಿದ್ದೆವು. ಆ ಪ್ರೋಗ್ರಾಮ್ ಅನ್ನ ಎಲ್ಲ ಸರ್ಕಾರದವರಾಗ್ಲಿ ಮತ್ತು ಸೆಂಟ್ರಲ್ ಗವರ್ಮೆಂಟ್ ಡೆಪ್ನವರು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಗೌರವವನ್ನು ಇಟ್ಕೊಂಡು ನಮ್ಮ ವಿಶ್ವವಿದ್ಯಾಲಯ ಆದಷ್ಟು ಪ್ರಯತ್ನ ಮಾಡ್ತೇವೆ ನಾವು ಸಮಾಜದಲ್ಲಿ ಜಿ ಆರ್ ಅನ್ನ ಎನ್ಕ್ರೋ ಎನ್ರೋಲ್ ಅನ್ನ ಹೆಚ್ಚಿಗೆ ಮಾಡಲಿಕ್ಕೆ ಮತ್ತು ಕ್ವಾಲಿಟಿ ಬಗ್ಗೆನೂ ನಾನು ಪ್ರಯತ್ನ ಮಾಡ್ತೀನಿ. ಒಂದ್ಸಲ ತಮ್ಗೆಲ್ಲ ಗೊತ್ತಿರಬಹುದು, ಆ ಒಂದು ಕಡೆ ಅರಣ್ಯಗೆ ಬೆಂಕಿ ಹತ್ತಿರ್ತದೆ, ಒಂದು ಸಣ್ಣ ಪಕ್ಷಿ ಏನ್ ಮಾಡ್ತಿರ್ತದೆ, ಆ ನೀರನ್ನ ಹಾಕ್ಲಿಕ್ಕೆ ಚೊಂಚಿನಿಂದ ನೀರು ಹಾಕ್ತಿರ್ತದೆ. ನಾವು ಯಾರೋ ಒಬ್ರು ಪಂಡಿತ್ ಹೋಗ್ತಿರ್ತಾನೆ, ಏನ್ ಮಾಡ್ತಾ ಇದ್ದಿ ಅಂತ ಕೇಳಿದಾಗ, ನೋಡಪ್ಪ ನಿನಗೆ ಗೊತ್ತಾಗ್ತಾ ಇಲ್ಲ, ಅಲ್ಲಿ ಅರಣ್ಯ ಸುಟ್ಟು ಹೋಗ್ತಾ ಇದೆ, ಪಕ್ಷಿ ಪ್ರಾಣಿಗಳನ್ನು ಹಾಳಾಗ್ತಾ ಇದ್ದಾವೆ, ಅರಣ್ಯ ಎಲ್ಲ ನಾಶ ಆಗ್ತಾ ಇದೆ, ಅದ್ರ ಸಲುವಾಗಿ ನನ್ನ ಪ್ರಯತ್ನ ಮಾಡ್ತಾ ಇದ್ದೀನಿ, ಆ ನೀರು ಒಯ್ದು ಹಾಕಿ ಅದಕ್ಕೆ ಆರಿಸ್ಬೇಕಂತ ಹೇಳಿ ಆ ಪ್ರಯತ್ನನ ನಾನು ಮಾಡ್ತೀನಿ, ನನ್ನ ಸಿನ್ಸಿಯರ್ ಎಫರ್ಟ್ಸ್ ಅನ್ನ ಮಾಡ್ತೀನಿ. ಅದು ಆರ್ತದ ಬಿಡ್ತದೆ, ಭಗವಂತನಿಗೆ ಗೊತ್ತು, ಪ್ರಯತ್ನ ಮಾಡ್ತೀನಿ. ಪ್ರಯತ್ನ ಸೆ ಪರಮಾತ್ಮ ಮಿಲೇಗಾ ಅಂತ ಹೇಳ್ತಾರೆ. ಹೀಗಾಗಿ ನನ್ನ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ. ತಮ್ದೆಲ್ಲ ಸಹಕಾರ ಇರ್ಲಿ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಜನ್ ಕರ್ನಾಟಕ.